ಹ್ಞೂ
ನಿನ್ನ ಮಗಳ ಬಗ್ಗೆ ಒಂದು ಪ್ರಶ್ನೆ ಮಾಡಿಯಪ್ಪ ನೀನು.
ಹೌದು ರೀ ಸರ್.
ಹೌದ್ರಾ? ಹೌದು
ನಾಳೆ ಅಮಾಸಿ ಹತ್ತಸ್ ದರ್ಗಾ
ಹ್ಞೂ ಹ್ಞೂ
ಅಕ್ಕಿದು
ಹ್ಞೂ
ಶುದ್ಧ ಆಗುವಂಗ ಆಶೀರ್ವಾದ ಮಾಡ್ತೀನಿ.
ಆಯ್ತು.
ಮಾಡ್ತಾರೆ.
ನಂಬ್ರಿ,
ಆಯ್ತು ರೀ ಸರ್.
ಬೂದಿ ನಂಬಕ
ಆಯ್ತು
ಕೂಡ ಹೆಣ್ಣು ಮಗಳಿಗೆ ಒಂದು ಪ್ರಸಾದ.
ಸೋತವ ನೋಡ್ರಿ, ದೇವರೆಲ್ಲ ಭಾಳ
ಇದು ದೊಡ್ಡ ಲಾಲ್ ಸಾಬೂಲಿ ಹೆಣ್ಣು ಮಕ್ಕಳ ತಂದಿ. ಹೆಣ್ಣು ಮಕ್ಕಳು ಯಾರೂ ಭಯ ಪಡಿಬೇಡ್ರಿ. ನನ್ನ ಬೂದಿ ನಂಬಿ ನಡ್ಕೊಳ್ಳೋದು ಒಂದು ಮಾಡ್ರಿ.
ಆಯ್ತು.
ಗಂಡು ಮಕ್ಕಳಕ್ಕಿನ್ನ ಹೆಣ್ಣು ಮಕ್ಕಳ ತಂದಿ ನಾನು.
ಇದು ಮಾತ್ರ ವಿಷಯ ಇಲ್ಲ.
ನಂಬ ನಂಬ್ರಿ, ಕಲಿಯುಗ ಕೆಟ್ಟೈತಿ ಬರ್ಬರ್ತಾ.
ಆಯ್ತು.
ಕುಂದ್ರಪ್ಪ.
ಕುಂದ್ರಿ.
ಮಗಳು
ಹ್ಞೂ ರೀ. ಯಾರ್ರೀ ಅವ್ರ?
ವರ್ವಿ.
ಮಗ
ಬರ್ರಿ. ಹ್ಞೂ
ಬರ್ರಿ ಹೊರಗೆ ಬರ್ರಿ ಮುಂದೆ.
ಮಗ ಹೋಗ್ಯಾನಂತಪ್ಪ, ಹೋದ ವಾರ ಬಂದು ಹೊಳ್ಳಿ ಹೋಗ್ಯಾರ.
ಹ್ಞೂ ಹೌದಾನಮ್ಮ?
ಹೌದು.
ಹ್ಞೂ ಬರ್ರಿ, ಬಂದಾರ ನೋಡಲ್ಲ, ಎಲ್ಲಾದ್ರೂ ಪತ್ತಾಗ ಹಾಕಿ ಹೇಳ್ರಿ ಅದು.
ತಮ್ಮಂಗೆ ನಾಳೆ
ಹ್ಞೂ
ಅಮಾಸಿಗೆ ದರ್ಗಾ ಹತ್ತಾನ.
ಹ್ಞೂ ಸತ್ರಾಮ.
ಹ್ಞೂ.
ಹ್ಞೂ ಮಾತಾಡ್ರಿ.
ಅವ್ವ
ಹ್ಞೂ
ಅದ್ರದನ
ಹ್ಞೂ
ಒಂದು ಹುಡುಗಿ ಅವನ್ನ ತಗೊಂಡು ಹೋಗೈತಿ.
ಹ್ಞೂ
ಈಗ ಎಲ್ಲೆಲ್ಲಿ ಕೇಳ್ಯಾರ ಅಲ್ಲೇ ಬರ್ತಾನ ಬರ್ತಾನ ಅಂತ ಇನ್ನೂ ಹೇಳ್ಯಾರ.
ಹೌದಲ್ರಿ?
ಹ್ಞೂ ಹ್ಞೂ ರೀ.
ಹ್ಞೂ ಅವ್ರು ಬಿಡ್ರಿ ಅಜ್ಜ, ನಿಮ್ದು ನಿಮ್ದು ಕಟ್ಟಿ ಹಾಕಿ ಇವತ್ತು.
ನಾ ಅದನ್ನ ಹೇಳುದಿಲ್ಲ. ನಾಳೆ ಅಮಾಸಿ ಹತ್ತನ,
ಹ್ಞೂ ಆಯ್ತು ಹೇಳ್ರಿ, ನಿನ್ನ ಕೈಯಾಗ ಐತೆ ಅದೆಲ್ಲ.
ಹ್ಞೂ.
ಅಮಾಸಿ ಹತ್ತನ.
ಹ್ಞೂ
ಅಮಾಸಿ ದಿವಸ ಇಲ್ಲಿ ಏಟು ಜನ ಕೂಡೈತಿ, ಇದಕ್ಕಿಂತ ನಾ ಕೊಟ್ಟ ಜನದಾಗ
ಹ್ಞೂ
ಬರ್ತಾನ ಬರುದಿಲ್ಲ ಅನ್ನೋದು ಹೇಳ್ತೀನಿ.
ಹೇಳ್ತಾರ ಅಲ್ಲಿ.
ಹ್ಞೂ.
ನಂಬಿಕೆ ಇಡ್ಬೇಕು,
ಹ್ಞೂ.
ಆಶೀರ್ವಾದ ಕಾಯಿ ಒಯ್ಬೇಕು.
ಹ್ಞೂ.
ಮಗ ಬಂದ ಅಂತೇಳಿ ನಾನು ಮರ್ತ್ರ
ಹ್ಞೂ
ಐದು ಅಮಾಸಿ ಕಂಟಿನ್ಯೂ ಆಗಿ ಹತ್ಬೇಕು.
ಹ್ಞೂ, ನಿಜ ಬರ್ತೇನೆ.
ಅಮಾವಾಸ್ಯೆ ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು.
ಹೆಬ್ಬಳ್ಳಿ, ಹ್ಞೂ.
ಇಲ್ಲ ಇಲ್ಲ
ಹ್ಞೂ.
ಪ್ರಸಾದ್ ಕೊಡು.
ಹೇಳ್ರಿ ಕುಂದ್ರಮ್ಮ.
ಇನ್ನೊಬ್ಬಾಕಿ ಹೊರಗೆ ಯಾರದ್ರ ನೋಡು.
ಯಾರು ಅವರು ತಂಗಿ? ಹ್ಞೂ ಹೇಳ್ರಿ ಅಜ್ಜ.
ಅಮಾಸಿ ಹತ್ತುವ,
ಹ್ಞೂ ರೀ.
ಅಲ್ಲಿ ಹೆಬ್ಬಳ್ಳಿಗೆ ರೀ.
ಹ್ಞೂ ರೀ, ಬರ್ತೇವೆ.
ಅಮಾಸಿ ಹತ್ತು
ಹ್ಞೂ ರೀ.
ನನ್ನ ಆಶೀರ್ವಾದ ಕಾಯಿ ಹೋಯಿ.
ಹ್ಞೂ ರೀ.
ಒಂದು ಅಮಾಸಿ ನನ್ನ ದರ್ಗಾ ಹತ್ರಿ,
ಹ್ಞೂ ರೀ.
ನಿಂದು ನಿನ್ನ ಮನ್ಸಿನ ತಕ್ಕ ಆಗುವಂಗೆ ಮಾಡಿ
ಹ್ಞೂ ರೀ.
ನಂಬಕು.
ಹ್ಞೂ, ನಂಬ್ತೇನೆ ರೀ.
ಪ್ರಸಾದ ಕೊಡ ಅಮ್ಮನಿಗೆ
ಹೇಳ್ರಿ ಅಜ್ಜ.
ತಾಯಿ.
ಎದ್ದು ಬರ್ರಿ ಅಮ್ಮರ, ಮೇಲೆ ಭಯ.
ಬರ್ರಿ, ಸಾವ್ಕಾಶ ಬರ್ರಿ.
ಹಾಂ.
ಹ್ಞೂ ಹೇಳ್ರಿ ಅಜ್ಜ. ಹೌದನ್ರಿ?
ಹೌದು.
ಹ್ಞೂ ಹೌದಂತ ನೋಡಿ ಏನಾಯ್ತು ಹೇಳ್ರಿ ಅಜ್ಜ.
ಇವರು ನನಗೊಟ್ಟು ದುಡ್ಕೊಳ್ಳಿಪ್ಪ.
ಹ್ಞೂ ರೀ.
ಅಮಾಸಿ ಹತ್ರಿ,
ಹಾಂ ರೀ.
ಆಶೀರ್ವಾದ ಕಾಯಿ ಹೋರಿ,
ಹ್ಞೂ
ಕತ್ತಲ ರಾತ್ರಿ ದಿವಸ ಅಷ್ಟೇ ಬರ್ರಿ.
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕ್ರಿ.
ಬರ್ತೇವೆ.
ಆ ದುಡ್ಡು
ಹಾಂ.
ಬರ್ತೈತಿ ಬರುದಿಲ್ಲ ಅನ್ನೋದು ಅವತ್ತು ಐಗಿ ಆದ್ ಬಂದು ಹೇಳವ್ ನಾನು.
ಅಷ್ಟು ಕೇಳ್ರಿ.
ಹೆಂಗ್ ಮಾಡ್ತಿರು ಅದು ನಿಮ್
ಬರ್ತೈತಿ.
ಬರಬೇಕು. ಅವ್ರ ಅಜ್ಜನ ಹೇಳ್ಯಾರ ಅಂತೇಳಿ ತಪ್ಪಿಸಾಗಿಲ್ಲ.
ಬರ್ತೇವೆ.
ಐದು ಲಕ್ಷ ವಾದದ್ದು ಕೇಳಕ್ ಬಂದಿರಿ.
ಹಾಂ,
ಹೊಳ್ಳಿ ಆ ಐದು ಲಕ್ಷ ನಿಮಗ್ ನಾವು ಹೊಳಸ್ಬೇಕಾದ್ರೆ ನನಗ್ ದುಡಿಮೆ ಮಾಡ್ಬೇಕು.
ಆಯ್ತು.
ಏನು ದೊಡ್ಡ ದುಡಿಮೆ ಹೇಳಿಲ್ಲ ಅವ, ಭಾಳ ಈಜಿ ಐತಿ, ತಿಳ್ಕೊಡ್ರಿ.
ಭಾಳ ಹಗುರ ಹೇಳ್ಯಾರ ನಿಮ್ಗೆ ಅವ್ರು.
ಹ್ಞೂ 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 ಹೇಳ್ರಿ.
ಪ್ರಸಾದ್ ಕೊಡ. ಇನ್ನೂ ಮಕ್ಕಳು ಆಗ ಹೋಗುವದಾವ
ಹ್ಞೂ
ಅದಾವನಿಲ್ಲ ನಿನ್ನ ಮಕ್ಕಳು
ಹೌದು.
ಹ್ಞೂ
ಇನ್ನೂ ಪ್ರಶ್ನೆ ಆಗ ಹೋಗುವ ಅದಾವಿಲ್ಲ.
ಇದೇ ರೀ, ಕೆಲ್ಸಕ್ಕೆ ಅದು ಹೋಗ್ಬೇಕು ರೀ, ಅವ್ರಿಬ್ರು ಮನ್ಯಾಗ ಅದಾರ ರೀ ಅದು.
ನಾ ಏನ್ ಹೇಳಕತ್ತೀನಿ, ಆಗ ಹೋಗುವ ಅದಾವೋ ಇಲ್ಲೋ?
ಈಗ ಅದನ್ನ ಅದನ್ನ ಅದಾವ ಅದಾವ್ರಿ, ಭಾಳ ಅದಾವ.
ಅದಾವ.
ಅದಾವ, ಭಾಳ ಅದಾರ ರೀ.
ಹ್ಞೂ ಹೇಳ್ರಿ, ಅಜ್ಜಿಗೆ ಬೇಡ ಕೊಡ್ರಿ ಅದನ್ನ.
ಅದಾವ, ಇನ್ನೂ ಭಾಳ ಅದಾವ್ರಿ.
ಹತ್ರಿ ನನ್ನ ಮೆಟ್ಲ ಹತ್ತ
ದರ್ಗಾ ಹತ್ರಿ, ದರ್ಗಾ ತಪ್ಪಿಸ್ಬೇಡ್ರಿ.
ದರ್ಗಾ ಹತ್ತ ಆಶೀರ್ವಾದ ಕಾಯಿ ಹೋಯ್.
ಹಾಂ ಆಯ್ತು.
ಕಾಯಿ ಹೋಗಿ ಏನು ದೊಡ್ಡ ವಿಷಯ ಅಲ್ಲ.
ನನ್ನ ಬೂದಿ ನಂಬ್ರಿ.
ಆಯ್ತು.
ಹ್ಞೂ
ನನ್ನ ಮನ್ಸಿಗೆ ನಿಮ್ಮ ದುಡಿಮೆ ಬಂತಂದ್ರ
ಹ್ಞೂ.
ನಾ ಅಗ್ಗಿ ಹಾಕಿ ಬಂದು ಹೇಳ್ತೀನಿ.
ಆಯ್ತು.
ಹೇಳ್ತಾರ, ಇದು ಮಾತ್ರ ವಿಷಯ ಇಲ್ಲ, ನುಡಿಸಿದ್ ಮಾತ್ರ ವಿಷಯ ಇಲ್ಲ.
ಆಗತ್ತ ಬರ್ರಿ, ನಿಮ್ಮೆಲ್ಲ ಆಗತ್ತ ಬರ್ರಿ.
ಪ್ರಸಾದ್ ಕೊಡ್ರಿ.
ಕೊಟ್ಟತ್ರಿ ತಂಗಿ ಕೊಟ್ಟೆನ.
ಕಲಗಟ್ಟಿಗೆ ಯಾರು ಬಂದಾರ ನೋಡಪ್ಪ?
ಕಲ್ಗಟ್ಟಿಗೆರಿ ಯಾರ್ರಿ?
ಕುಂದ್ರಿ ಕುಂದ್ರಿ,
ಕಲಗಟ್ಟಿಗೆ ಕಡೆಯಲ್ಲಾರು
ಕಲ್ಗಟ್ಟಿ ಕಡೆ ಸಮೀಪ ಯಾರು ನೋಡ್ರಿ.
ಅಲ್ಲೇ ಹತ್ರ ಮಗ್ಗಲ್ ಹಳ್ಳಿಯಾರ
ಬರ್ರಿ, ಎದ್ದರೆ ಬರ್ರಿ ತಗ.
ಎದ್ದು ಬರ್ರಿ ಇತ್ತಾಗ, ಮುಂದ್ ಬರ್ರಿ.
ಏನೈತಿ ನೀವು ಹೇಳ್ಬರ್ರಿ. ನಿಮ್ದು ಕಲಗಟ್ಟಿ ಹತ್ರ ಏನು ಮಗ್ಲದ್ರೆ ಏನು ಹಳ್ಳಿಯಾರ ಇದ್ದೀರ?
ಹಾಂ, ಹಳ್ಳಿ ಅವರು.
ಹಾಂ ಅಟ್ಟ ಬರ್ರಿ. ಅವ್ರಿಗೆ ಅಜ್ಜರ ಗುರ್ತಿರ್ತೈತೆ, ಯಾರ ನುಡ್ಸೋದಿಲ್ಲ ಅವರು. ಮಠ ಕಟ್ ಕಟ್ ಹೇಳಿಬಿಟ್ಟಿರ್ತಾರ. ಹೇಳ್ರಿ ಇದು,
ಮಣ್ಣಿದೆ ಬಾರ್ಪ ನೀನು ಮುಂದ.
ಹೇಳ್ರಿ ಇದು.
ಮುಂದೆ ಬರ್ರಿ.
ಬರ್ರಿ ಯಜಮಾನ. ಹ್ಞೂ ಹೇಳ್ರಿ ಇದು.
ಇವ ಆಸ್ತಿನೂ ಹೋಗೈತಿ,
ಹ್ಮ್
ಎಲ್ಲದೂ ಕಳ್ಕೊಂಡನ.
ಹೌದಾ?
ಮಾಡೋ ಕೆಲಸನೂ ಏನೂ ಆಗುವಲ್ಲು, ಸುದ್ದ ಎದಕ್ಕೆ ಕೈ ಹಾಕಿದ್ರು ಒಂದು ಆಗುವಲ್ಲು.
ಹೌದು ರೀ.
ಇವ್ರಿಗೆ ಯಾವನ ಗುರುಸ್ವಾಮಿ ಶಾಪ್ ಕೊಟ್ಟನಂತಪ್ಪ.
ಹ್ಮ್ ಹೌದನ್ರಿ?
ಹ್ಞೂ, ಹೌದು ರೀ.
ಹೇಳ್ರಿ.
ಯಾವ ಶಾಪ ಕೊಟ್ಟನ ಅದ ಸ್ವಾಮಿ ಹತ್ರ ಶಾಪ ಹೊಳ್ಳಿ ವಾಪಸ್ ನೀ ತಕೋ.
ನಾಲ್ಕು ಶಕ್ತಿ ಏನು ಅವನ ಮ್ಯಾಗ ಆಡ್ತೀವ?
ಹ್ಞೂ. ಏ, ಅವ್ರ ಮ್ಯಾಗ ಹಾಕೋದ್ರಪ್ಪ, ನಮ್ಮ ಕಡೆ ಏನು?
ಮತ್ತೆ ಅವ್ರೇನು ಹೇಳ್ತಾರ ಅದು?
ಶಾಪ್ ಕೊಟ್ಟವ್ ನಾನಲ್ಲ
ಅಲ್ಲ, ಶಾಪ್ ಕೊಟ್ಟಾಗ ಬೇರೆ ಆದರೂ ತಕ್ಕೊಳ್ಳಾರ ನೀವೇ ಅಲ್ರಿ.
ಹಾಂ, ಅದನ್ನ ಬೇಡ್ಕೋ
ಎಲ್ಲ ಬೆಳ್ಕೊ.
ಬೇಡ್ಕೋ ಅನ್ನೋದು ಮೊದ್ಲಾಗ ವಿಚಾರ ಮಾಡ್ರಿ.
ತಮ್ಮಣ್ಣಿದೆ.
ಹೇಳ್ರಿ ಅಜ್ಜ.
ಮೊದಲ
ಹ್ಞೂ ರೀ. ಹ್ಞೂ
ಬಡ್ಡಿನ ಗೊರ್ಲ್ ಹತ್ತಿ ಹುಳ ಹತ್ತೈತಿ ಮೊದಲ.
ಹಾಂ ರೀ.
ಅದು ಟೊಂಗಿ ಎಲ್ಲ ನೆಲಕ್ ಬಿದ್ದು ಕೊಳತ್ ಹೋಗೈತಿ.
ಹ್ಞೂ
ಆ ಬಡ್ಡಿ ಸುದ್ದಿದ್ರ ಈಗ ಹೊಳ್ಳಿ
ಎಲ್ಲ ಸೋತಿರ್ತದೆ, ಸಿಗಿತೈತೆ.
ಆ ಬಡ್ಡ್ಯಾಗ ಕೊಂಗಿ ಬಿಟ್ಟವನು
ಹ್ಞೂ
ಹೊಳ್ಯಾಕತ್ತವಿಲ್ಲ.
ಹೌದ್ರಿ? ಹೌದು, ಹೌದು ರೀ.
ಹೌದಲ್ಲ? ನಿಮ್ಮ ಜೀವನ ಭವಿಷ್ಯ ಇದು.
ಹೌದಂತ. ಅದ ಅದ ಹೇಳಕತ್ತಾರ, ಖರೇನ ಐತ್ರಿ ಅದು.
ಹಾಂ, ಐತೆ ಹೌದಿಲ್ಲ? ಐತಂತೆಪ್ಪ, ಅದ ಲೆಕ್ಕನ ನಡೆದೈತಂತದು. ಅದು ನೋಡಿ.
ತಿರುಗಾಡಿದ್ರು ಯಾವ ದೇವ್ರು ನಿನ್ನ ಭೇಟಿಯಾಗಿಲ್ಲ. ಮುದ್ದಮ್ಮನ ಒದ್ರಿನಿ
ಹೌದು,
ಹ್ಞೂ
ಖರೆ.
ಎಲ್ಲಾ ದೇವ್ರಿಗೆ ಪುಡಿ ಕೊಟ್ಟಂಗ ನನಗ ಕೊಟ್ ಕೊಟ್ರ ಆ ಪುಡಿ ಹೊಳ್ಳಿ ಗ್ಲಾಸಿಗೆ ಹಾಕಿ ಮತ್ತೆ ಒಟ್ಟು ಅದ್ರಾಗ ನನ್ನ ಪುಡಿ ಕೂಡಿಸಿ ಕುಡಿಸ್ತೀನಿ ನಾನು.
ನೋಡಿ,
ನೋಡ್ರಿ, ನಡ್ಕೊಳಕಂತಾನೆ ಬಂದಾನ ರೀ ಮಗ.
ಅಜ್ಜ.
ನೋಡ್ರಿ, ಇಲ್ಲಿಂದನ ಪರಿಹಾರ ಆಕೈತೆ ತಿಳ್ಕೊಂಡ ಇವ್ರನ್ನ ಕರ್ಕೊಂಡು
ಹಾಂ, ನಡ್ಕೋ ನಡ್ಕೊ ಅಜ್ಜ, ನಡ್ಕೋ ನಡ್ಕೋ.
ಯಾಕ ಮಾಡ ಅಮಾಸ್ಯತ್ತ ಆಶೀರ್ವಾದ ಕಾಯಿ ಒಯ್ಯಿ
ಬಂದ. ಹ್ಞೂ ಹ್ಞೂ
ನನ್ನ ಜಾತ್ರೆಗೆ ಬಾ,
ಹ್ಞೂ
ಮೊಹರಂಗೆ ಬರ್ರಿ, ಅಮಾವಾಸ್ಯೆ ದಿವ್ಸ ಕಾಯಿ ಅವರಿ.
ಹ್ಞೂ
ಪ್ರಸಾದ ಕೊಡು.
ಹ್ಞೂ ಹ್ಞೂ
ಅಮಾಸ್ಯತ್ತ ನೀನು
ಹ್ಞೂ.
ಹ್ಞೂ ರೀ.
ಅಮಾವಾಸ್ಯೆ ಹತ್ತು ಮುಂದಿನ ಪವಾಡ ಎಲ್ಲ ಅಲ್ಲೇ ನಿನಗೆ ಗೊತ್ತು.
ನಮ್ದು ಎಲ್ಲ ಕೈ.
ತಡಿ ಹೇಳ್ತಾರೆ.
ನಿಂದು ಕಳಿತೀನಿ ಅಮಾಸ್ಯತ್ತ.
ಆಯ್ತು.
ಅದು ಏನಾಗೈತಿ ನಿನಗೆ ಗೊತ್ತನ?
ಹ್ಞೂ ರೀ.
ಯಾವಾಗ ಕೂಡೈತಿ ನಿನಗ?
ಹ್ಞೂ ರೀ.
ಹಾಗೇನು ದಾರ ಕೊಟ್ಟು ಮುಂದಾದ ಹೇಳಿದ್ನಿಲ್ಲ.
ಹ್ಞೂ ರೀ.
ಎಷ್ಟು ವರ್ಷ ಆತ?
ಹ್ಞೂ, ನಾಲ್ಕು ವರ್ಷ ಆತು.
ಹಾ, ಅದು ಯಾವ ದವಾಖಾನಿಗೆ ಹೋಗುದಲ್ಲ.
ಹ್ಞೂ ರೀ. ಹ್ಞೂ ರೀ.
ಅಮಾಸಿ ಹತ್ತ ಆಶೀರ್ವಾದ ಕಾಯಿ ಹೋಯ್.
ಸರಿ. ಹ್ಞೂ ರೀ. ಹ್ಞೂ ರೀ. ಹಂಗೆ.
ಅದು ಯಾಕೆ ಆರಾಮಾಗುದಿಲ್ಲ ನಾನು ನೋಡ್ತೀನಿ.
ಹ್ಞೂ ರೀ. ಆಯ್ತು.
ನಂಬಿ ನಡ್ಕೋ, ಐದು ಅಮಾಸಿ ಹತ್ಬೇಕು.
ಹ್ಞೂ ರೀ, ಬರ್ತೇನೆ.
ನೋಡ್ರಿ, ಅಜ್ಜರ ಏನ ನುಡಿಸುತ್ತಾರ ಅದು ಗ್ಯಾರಂಟಿ ಆಗತ್ತಾ?
ಆಯ್ತು ಆಯ್ತು, ಬರ್ತೇನೆ.
ಪ್ರಸಾದ ಕೊಡು,
ಹ್ಞೂ
ಕತ್ತಲ ರಾತ್ರಿ ಇವರು ಹತ್ಬೇಕು.
ಬರ್ರಿ.
ಹೌದೌದು.
ನಾವು ಇವ್ರು.
ಪ್ರಸಾದ ಕೊಡ್ರಿ.
ಕೊಟ್ಟಾರ ಕೊಟ್ಟಾರ ಕೊಟ್ಟಾರ.
ಅವರು ಬರ್ಬೇಕಾ ಸರ?
ಪ್ರಸಾದ ತಗೊಂಡವ್ರು ಕುಂದ್ರಪ್ಪ.
ಕುಂದ್ರಿ ಕುಂದ್ರಿ.
ಕುಂದ್ರೂರಿ.
ಹ್ಞೂ ಹೇಳ್ರಿ ಅದು.
ನರ್ಗುಂದಾರ ಬಂದಾರ ನೋಡ್ರಿ.
ನರ್ಗೊಂದರು ಆಗಲೇ ಒದ್ರಿಂದ ಬರಲಿಲ್ಲ, ಬರ್ರಿ. ಹ್ಞೂ ಹೇಳ್ರಿ ಅದು.
ಹಾಗೆಲ್ಲ ಅಜ್ಜಿ ಏನು ಹೇಳ್ಯಾನಮ್ಮ ಅಮಾಸಿ ಹತ್ರ ನಂಬಿ ದುಡ್ಕೋರಿ ನನ್ನ ಬೂದಿ ಆಶೀರ್ವಾದ ಕಾಯಿ ಹೋರಿ.
ಹ್ಞೂ
ಅಜ್ಜ ನಿಮ್ಮ ಕೈ ಹಿಡಿದು ಹಿಂಗ ಐತೆ ಅಂತ ಹೇಳ್ಬೇಕಾದ್ರ ಅಜ್ಜ ಏನು ಬ್ರಹ್ಮ ಅಲ್ಲ, ಮ್ಯಾಗಿದ್ದ ಬಿದ್ದಿಲ್ಲ, ನಾನಾ ಬಂದಿರ್ತೇನೆ ಅಲ್ಲಿ. ಅಂದಾಗ ಅಜ್ಜಿಗೆಲ್ಲ ಗೊತ್ತಾಗತ್ತ. ಇಲ್ಲಿ ಗದ್ದಿಗೆ ಮ್ಯಾಗ ಹೇಳಿದ್ರೆ ಹೇಳ್ದಂಗ ಅಲ್ಲದ, ದಾರ ಕಟ್ಟು ಮುಂದೆ ಏನು ಹೇಳಿರ್ತಾರ ಅದನ್ನ ನಾನಾ ಬಂದು ನುಡಿಸಿರ್ತೀನಿ.
ಏ
ಆ ನಂಬಿಕೆ ನೀವು ಇಟ್ಕೋಬೇಕು.
ಹೇಳ್ರಿ ಭರವಸೆ ಅಲ್ಲಿ ಕುಂತ್ರ
ಅಮಾಸಿ
ಆಯ್ತು ರೀ, ಬರ್ತೇವೆ.
ಅಷ್ಟ ಆಯ್ತು.
ಆಶೀರ್ವಾದ ಕಾಯುವರಿ.
ಹಾಂ,
ಹ್ಞೂ
ಕತ್ತಲ ರಾತ್ರಿ ದಿವಸ ವಸ್ತಿ ಬರ್ರಿ.
ಅದ ಒಂದು ಆಗೋದಿಲ್ಲಪ್ಪ. ಯಾಕಂದ್ರೆ ಅಜ್ಜ ನಂದು ಅಲ್ಲಿ ಸೇವಾ ಐತಿ, ನಿನ್ನ ಸೇವೆ ನಿಮ್ಮ ತಮ್ಮಂದು ಐತೆ ಅಂತಿರಪ್ಪ
ಹ್ಞೂ ಕೇಳ ಹೇಳ್ತಾನ, ಅದಕ್ಕೆ ಉತ್ತರ ಕೊಡ್ತಾನೆ.
ಅಮಾಸಿ ಬಾ,
ನಿಮ್ಮ ತಮ್ಮ. ಹಾಂ.
ಹ್ಞೂ ಹೇಳ್ತಾನ. ಅದ್ರೇನು ಹೇಳ
ಅಲ್ಲಿ ನಿಂದು ಸೇವಾ ಇದ್ರೆ ಗಂಧ ರಾತ್ರಿ ದಿವಸ ಬಂದು ನನಗೆ ಸಕ್ಕರೆ ಕೊಟ್ಟು ಹೋಗು.
ಹಾಂ, ಆಯ್ತು ಸರ್.
ಆ ಥರ ಮಾಡ್ತೀಯ
ಹಾಂ, ಮಾಡ್ತೇನೆ.
ಆಟ್ ಮಾಡಿ.
ಸ್ವಲ್ಪ ಕೊಟ್ಟು
ನಡ್ಕೋ ಅದನ್ನು.
ಹಾಂ.
ಹ್ಞೂ ಅವ್ರ ಹತ್ರ ಎಲ್ಲ ಇರ್ತೈತೆ, ಅಜ್ಜರ ಹತ್ರ ತರಿಕ.
ಧಾರವಾಡದವ್ರು ಬಂದಾರ ನೋಡಪ್ಪ.
ಕುಂದ್ರಮ್ಮ,
ಧಾರವಾಡದವ್ರು ಬರ್ರಿ
ಧಾರವಾಡದವ್ರಿ.
ಕುಂದ್ರ ತಂಗಿ. ಹ್ಞೂ
ಬರ್ರಿ ಬರ್ರಿ ಬಡ ಬರ್ರಿ,
ಬರ್ರಿ, ದಾಟ್ನ ಬರ್ರಿ,
ಧಾರವಾಡ ರೀ.
ಟೈಮ್ ಆಗೈತೆ ಬರ್ರಿ.
ಟೈಮ್ ಆಯ್ತು ಬರ್ರಿ. ಇವತ್ತ ನೀವು ಎಲ್ಲ ಇದ್ರ ಬಂದ್ರೆ ಗಾಳಿ ಬಿಸಿಲ. ಹ್ಞೂ ಹೇಳ್ರಿ ಅದು.
ನಿಮಗೇನು ಹೇಳಿಲ್ಲ ನನ್ನ ಮಕ್ಕಳ ಪಡ ಸಂಬಂಧ. ನಾಳೆ ಅಮಾಸಿ ಫುಲ್ಲು ರಶ್ ಆಗತ್ತ, ನನಗೆ ಹೇಳಕ್ ಆಗುದಿಲ್ಲ.
ನೀವು ಕೇಳ್ಕೊಡ್ರಿ.
ಕತ್ತಲ ರಾತ್ರಿ ದಿವಸ ವಸ್ತಿ ಬರ್ಬೇಕು.
ಅಲ್ಲಿ ಹೆಬ್ಬಳ್ಳಿ ಬರ್ರಿ.
ಅಗ್ಗಿ ಹಾದು ಬಂದ
ಹ್ಞೂ ಹ್ಞೂ ಕೈಯಾಗ ಸಿಗ್ತೀರಿ ನೀವು.
ನಾವು ಉಡಿ ತುಂಬ್ತೀನಿ. ಇನ್ನೊಂದು ಅಜ್ಜಾರು ಹೇಳಿದ್ರಲ್ಲ ಆಗೇಲೆ, ಅಕ್ಕಿ ಅನ್ನ ಉಣಬಾರ್ದು.
ನಡ್ರಿ ಅದನ್ನ ಆಗಲ್ಲ ಹೇಳಕತ್ತಿದ್ರಲ್ಲ.
ಇದನ್ನ ಅಜ್ಜ ಹೇಳಿದ್ದಲ್ಲ, ಅದು ನಾನ ಹೇಳಿದ್ದ ಅಲ್ಲಿ ಕುಂತು ಪ್ರಸತ್ತು.
ಆ ಕತ್ತರ ರಾತ್ರಿ ಮತ್ತೆ ತಪ್ಪಿಸ್ಬೇಡ್ರಿ. ಹೊತ್ತೆ ಕೂಡನ ಅಲ್ಲಿ ಅಗ್ನಿ ಹಾರ್ತೈತಿ. ಏರದ ಅಗ್ನಿ ಹರಿಂದ ಅಲ್ಲಿ ಕೇಳ್ತಿರ್ತಾರ. ಪ್ರಶ್ನೆ ಯಾವಾಗ ನುಡಿಸೋದು ಅವರು.
ಏ ಮುಂಡ್ರಿಗೆ ಮಾರುತೆ
ಹ್ಞೂ ಮುಂಡ್ರಿಗೆ ಮಾಬುಷ್ ಯಾರು?
ಬರುತ್ತೀರಿ ಮಾಡ್ತೀರಿ.
ಹ್ಞೂ ಕೊಡ್ರಿ ಕುಂದ್ರ ತಂಗಿ.
ನಿಂದು
ಹ್ಞೂ
ಹ್ಞೂ
ಪವಾಡೆ ಮಾಡಿ ನಾನಂತೂ ತೋರ್ಸೀನಿ,
ಹ್ಞೂ
ಅದೇ ಥರ ಹೊಂಟೈತಿ.
ಹ್ಞೂ ಬಾಬಾ.
ಈ ವರ್ಷ ನನ್ನ ಮೊಹರಂ ಬಂದ ಭಕ್ತರಿಗೆ ಅನ್ನ ಪ್ರಸಾದ
ಹ್ಞೂ ಬಾಬಾ.
ನಿಂದ ಆಗ್ಬೇಕು.
ಆಗತ್ತೆ ಗುರು.
ಅಲ್ಲಿದು ಹೆಬ್ಬಳ್ಳಿದು.
ಆಗತ್ತೆ ಗುರುಗಳು.
ಆದ್ರ
ಹ್ಮ್
ಹೇಳು ಗುರು.
ಕೋರ್ಟಿನಿಂದ ಕೇಸ್ ತನ್ನ ನಿನ್ನ ಸೊಸಿನ ನೀ ಕಿತ್ಕೊಂಡು ಕಡೆಕ್ ಬಂದದಕ್ಕ ಹನ್ನೊಂದು ತೊಲಿ ಕಡೆ ಹಾಕ್ಬೇಕು.
ಹಾಕನ್ ಗುರುಗಳು.
ಹಾಕ್ರಿ.
ಈಗತ್ತನಿಲ್ಲ.
ನೀಗ ಶಕ್ತಿ ಕೊಡು ಗುರುಗಳು. ಮಾಡೋಣ.
ಕೊಟ್ಟ ಬಿಟ್ಟಾನೀಗ.
ಬೆಳ್ಳಿದ ಹಾಕನ್ ಅಂತಂದ್ರೆ
ಕೊಟ್ಟಾನ.
ನಿನಗೆ ಅಜ್ಜನ ಮ್ಯಾಗ ಖುಷಿ ಇದ್ರ ಬಂಗಾರದ ಹಾಕ್ಸ.
ಬೆಳ್ಳಿದ ಹಾಕನಂತ.
ಹಾಕು, ನಿಂದ ಯಾವ ಪ್ರೇಮ ಐತೆ ಹಾಕು.
ಬೆಳ್ಳಿದ ಹಾಕನ.
ಇದು ಮೊಹರಂದಾಗ ಹೆಚ್ಚಾಗಿ ನೆಡೋದಂತೇವಲ್ಲ.
ಹ್ಞೂ.
ಹ್ಮ್ ಬೆಳ್ಳಿ ಪಳ್ಳಿ
ಬೆಳಿ ಮ್ಯಾಗ ಬೆಳಿ ಮ್ಯಾಗ ಪ್ರೀತಿ ಅವ ಅಜ್ಜ.
ಹ್ಞೂ.
ಕಡಿ ಪಡಿ ಹಾಕ್ಬೇಕಾರೆ ಮೊಹರಂದಾಗ ಹಾಕ್ಬೇಕು.
ಹನ್ನೊಂದು ತೊಲಿದು
ಹ್ಞೂ.
ಹೇಳಿಲ್ಲ ನಾನು.
ಹ್ಞೂ.
ಹನ್ನೊಂದು ತೊಲಿ ಬೆಳ್ಳಿ ಅಂತ ನೀವು ಅಂದ್ರಿ, ನಂದು ಬಂಗಾರದ ಹನ್ನೊಂದು ತೊಲಿ ನಿನಗೆ ನೀಗಿದ ಹಾಲ್ಟ್ ಆದಿತ್ತು.
ಇರ್ತದೆ ಗುರುಗಳ.
ಒಟ್ಟು ನಿಂದ ಬಂಗಾರ ಕಡೆ ಅಜ್ಜಗೆ ಬೀಳ್ಬೇಕು.
ಹ್ಞೂ ಗುರುಗಳ. ಆಯ್ತು ಗುರು.
ಎರಡು ತೊಲಿದು ಇಲ್ಲ ದೀಡ್ ತೊಲಿದು ನಿನಗೆ ಏಟ್ ನೀಗ್ಸುತ್ತ. ಒಂದು ತೊಲಿ ಒಳಗೆ ಮಾಡ್ಸ ಮಾಡಂಗಿಲ್ಲ, ಲಾಸ್ಟ್ ಒಂದು ತೊಲಿ.
ಮಾತಾಡ್ರಿ.
ನೀವು ಯಾರು ಏನು ಹೇಳಕ್ ಹೋಗ್ಬೇಡ್ರಿ,
ಹೇಳಿನಿ ಗುರುಗಳ, ಹಾಕ್ನಂತ ಹೇಳಿನಲ್ಲ.
ಹಾ ಹಾಕ್ರಿ.
ಅವುಗೈತಿ ನನಗೈತಿ.
ಮಾತಾಡ ಮಾತಾಡ್ ನೋಡ್ರಿ, ಇದ್ರ ಇರ್ತಾರ.
ಒಂದು ತೋಲಿದು ಬಂಗಾರ ಕಡೆ, ಎರಡು ತೋಲಿದು ಒಟ್ಟು ಬಂಗಾರ ಕಡೆ ಈ ವರ್ಷ ಹಾಕ್ಸಿದ್ದ ಕರೆ ಆದ್ರ ನಿಂದು ವರ್ಷದ ಭವಿಷ್ಯ ನಾ ಹೆಂಗ ಮಾಡಿ ತೋರಿಸ್ತೀನಿ, ಹೆಂಗ ಮೆರೆಸ್ತೀನಿ ಅದನ್ನ ಮುಂದೆ ನೋಡು.
ಆಯ್ತು ಗುರುಗಳ.
ಕೊಡವು ಪ್ರಸಾದ. ಮತ್ ಬಂಗಾರ ಕಡೆ ಹೇಳ್ಯಾನಂತೆ ಅನ್ನ ಪ್ರಸಾದ್ ಬಿಟ್ಟೆಪ್ಪ.
ಅನ್ನ ಪ್ರಸಾದ ಮೇನ.
ಮೇನ
ಹ್ಮ್ ಬರ್ರಿ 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 ಬರ್ರಿ, ತೊಗೊಂಬರ್ರಿ ಅಲ್ಲಿ ಹೆಬ್ಬಳ್ಳಿದ.
ನಾನು ಪ್ರಸಾದ ಕೊಡ್ತೀನಿ ಆದರೆ. ಹಾಂ, ನಾನು ಪ್ರಸಾದ ಕೊಡ್ತೀನಿ.
ಹ್ಮ್ ಹ್ಮ್
ನಿಮ್ಮ ಫ್ಯಾಮಿಲಿ ಸಮೇತ ಕತ್ತಲ ರಾತ್ರಿ ದಿವಸ ನಾಳೆ ಜಾತ್ರೆಗೆ ಗೋಷ್ಠಿ ಬರ್ಬೇಕು.
ಆಯ್ತು ಗುರುಗಳ.
ಗಾಡಿ ತೊಗೊಂಬರ್ರಿ,
ಹೌದು,
ಕುಂದ್ರಿ. ಹೇಳ್ರಿ ಅಜ್ಜ.
ಶಿರಹಟ್ಟಿ ಕಡೆ ಎಲ್ಲಾರು ಬಂದಾರಪ್ಪ.
ಸಿರಟ್ಟಿಯರ್ ಕಡೆ ಯಾರು ಬಂದ್ರಿ?
ಸಿರಟ್ಟಿರಿ
ಯಾರ ಬಂದಿರಣ್ಣ? ಹೊರಗ ಪರಗ ಅದಾರಣ್ಣ?
ಎಳವತ್ತಿನ ಸಿರಟ್ಟಿ ಕಡೆನೇ ಆತ ಬರ್ರಿ.
ಬರ್ರಿ ಬರ್ರಿ
ಯಾಕಂದ್ರೆ ಅಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಕಾಣ್ತಿರ್ತೈತೆ, ಬರ್ರಿ.
ಬರ್ರಿ ಬರ್ರಿ ಬರ್ರಿ, ಮುಂದಕ್ಕೆ ಬರ್ರಿ. ಇಲ್ಲೇ ಇದ್ದೀರಿ ಹೇಳ್ರಿ ಅಜ್ಜ.
ತಮ್ಮಣ್ಣಿರಿ ಹೆಂಗ ನುಡಿ ಹೋದ್ರಿ ಜ್ಞಾನ ಎಳವತ್ತಿ ಅಂದಿದ್ರ ಅವರು ಎದ್ದು ಬರ್ತಿದ್ರ.
ಬರ್ರಿ, ಬರ್ತಿದ್ರು.
ಹಾಂ
ಅವ ಬಾಯ ವಾಣಿ ಬರ್ಕಂದು ವಾಕ್ಯ ಇರ್ತದ, ಮಜಾ ಇರ್ತದ, ಗೊತ್ತಾಗಲ್ಲ ನಮ್ಗೆ ಅಟ, ನಮಗ್ ತಿಳಿಯಂಗಿಲ್ಲ ಅದು.
ಗೊತ್ತಾಗೋದಿಲ್ಲ ಅದು.
ಗಮನ.
ಹೇಳ್ರಿ ಅಜ್ಜ.
ಏನೋ ಏನೋ
ಹ್ಞೂ
ಎದ್ನಲ್ಲ.
ನಮ್ಮ ತಂಗಿ
ಹಾಂ
ಕುದುರೆ ತ್ರಾಸ ಮಾಡ್ಬರುವ
ಈಗ ಹ್ಞೂ ಅದನ್ನ ಅಜ್ಜ ಅದನ್ನ ಮಾತಾಡು, ಪ್ರೇಮದಿಂದ ಮಾತಾಡು.
ಅದ್ರೇನೆ. ಈಗ ನಾನು ಕೂಡ ಎರಡು ಮಾತು ಮಾತಾಡ್ಬೇಕ. ನಾ ಅದ್ರಂತೆ ನಿನಗೆ ಆಶೀರ್ವಾದ ಮಾಡಬೇಕು.
ಹ್ಞೂ
ನೀನು ಮೆರಿಬೇಕು ಕಲಿಯುವುದಾಗ, ನಿನ್ನ ಕುದುರೆ ಮೆರಿಬೇಕು, ನಿನ್ನ ಕುದುರೆ ಮಣಿತನೂ ಮೆರಿಬೇಕು. ಹಂಗ ಅನ್ನೋಗಿದ್ರೆ ನನಗೆ ವಚನ ಕೊಡು, ನಾನು ಕುದುರೆ ನಾಳೆಗೆ ನಿನ್ನ ಮೆಟ್ಟಿಗೆ ಕಳಿಸ್ಕೊಡ್ತೇನೆ.
ಅದಕ್ಕಾಗಿ ನಿನ್ನ ಹತ್ರ ಕರೆದುಕೊಂಡು ಬಂದಿದ್ದೇನಲ್ಲ ಅಣ್ಣ. ಹಾ,
ಕೊಡು. ಹ್ಮ್ ಪ್ರಸಾದ್ ಕೊಡ್ರಿಪ್ಪ.
ಹ್ಞೂ
ನಾಳೆ ನಿಮ್ಮ ಮನೆಗೆ ನಿಮ್ ಬರ್ತೀನಿ ನಾನು.
ನೋಡ್ರಿ, ನಾಳೆ ಆದೇಶನ ಕೊಟ್ರ ಹಂಗಾರ
ಅದಾರ ಹತ್ರಿ, ನಾಳೆ ನಿಮ್ಮ ಮನೆಗೆ ನಾ ಬರ್ತೀನಿ.
ನೋಡ್ರಿ, ನಾಳೆ ಕೊಟ್ರ ಅದ ನೀವು
ಗದ್ದಿಗೆ ಬಿಟ್ಟು ಇಳಿದ್ದಿಂದ ಅಜ್ಜನ್ ಕೂಡ ಮಾತಾಡಿ ಹೋರಿ.
ಮಾತಾಡುವಂತ. ಹ್ಞೂ ಏನು
ಅದು ಒಂದು ವಿಷಯ ಹೇಳೋಣ, ಅದು ಏನಾಯ್ತು? ನಿನ್ನ ಹೆಸರಿನ ಮೇಲೆ ಬಿಟ್ಟಿದ್ದಲ್ಲ ಬ್ಯಾಟಿ ಮಗ, ಅದು ಏನಾಯ್ತು? ಎಂತ ಆಯ್ತು ಅದು? ಏತಕ್ಕೆ ಹಾಗೆ ಆಯ್ತು ಅದು?
ತಡಿ ಹೇಳ್ತಾನ
ನಂದು ತಪ್ಪಿಲ್ಲ, ನಿಂದು ತಪ್ಪಿಲ್ಲ. ಅದ ಅದು ಮರಣ ಮಾರಾಟ ಮನುಷ್ಯರಿಗೆ ಬರುದ, ಕುರಿ ಮರಿಗೆ ಬರುದ.
ಹಾ,
ಅದನ್ನೇನು ತಂಗಿ ನೀನು ಬೇಜಾರು ಮಾಡ್ಕೋಬೇಡ. ಆ ಕುದುರೆ ಮನೆಯವರಿಗೆ ಸಂಶಯ ಇಡಬೇಡ, ಏನು ಅದಕ್ಕೆ ಸಂಬಂಧ ಇಲ್ಲ.
ನೋಡ್ರಿ ಅಜ್ಜಾರ ನುಡಿಸಿ.
ಅದನ್ನ ನನ್ನ ಹೆಸರಲ್ಲೇ ಬಿಟ್ಟಿದ್ದು ಹ್ಯಾಂಗ ಸತ್ಯ, ನಿನ್ನ ಹೆಸರಲ್ಲೇ ಬಿಟ್ಟಿದ್ದೆ ಅನ್ನೋದ್ ನೀ ಪ್ರಶ್ನೆ ಮಾಡಿ.
ಹಾಂ, ಹಿಂಗಾಗಿ
ಅವ ಮ್ಯಾಗ್ಲ ಅವ್ ತಂದಂದ್ರೆ ಯಾರ ಕಡೆಯಿಂದ ನಿನಗೂ ಸಾಧ್ಯ ಆಗುಲ್ಲ, ನನಗೂ ಸಾಧ್ಯ ಆಗುಲ್ಲ.
ಅದನ್ನ ಸರಿ.
ಏನಾಗಿದೆ ನಿನ್ಗೆ ಗೊತ್ತುಂಟನ್ನ, ಆದ್ರೆ ನೀನ್ ಹೇಳ್ತಾ ಇಲ್ಲ, ನನ್ಗೆ ಗೊತ್ತಿದೆ.
ಅಷ್ಟ. ಈಗ ನಾ ಏತ್ ಹೇಳ್ತೀನಿ ಆಗ ಹೋಗು,
ಹ್ಞೂ ಪಬ್ಲಿಕ್ ಮಾಡಬೇಡ ನೋಡು.
ಅದನ್ನ ಮುಂದ
ಹ್ಞೂ ಹಾಂ ತೆಗಿತಾರ ಅದನ್ನ.
ಮೆರಿ ನೀನ,
ಹ್ಞೂ ನೀ ತಿಂದಿರು.
ನಾವು ಮೆರಿಬೇಕು ಕಲಿಯುವುದಾಗ.
ಹಾಂ, ಅದನ್ನ ವಿಚಾರ ನಾಲ್ಕು ಮಾಡಿದೆ ಮಾತಾಡ್ರಿ ಮಾತಾಡ್ರಿ.
ಹ್ಮ್
ಹ್ಞೂ ಹಂಗಾರ.
ಶಾಂತ ಆಗು.
ಹ್ಞೂ ಆಯ್ತು. ಹ್ಞೂ ತಂಗಿ ಬರು
ಹ್ಮ್
ಹೇಳ್ರಿ, ಕುಂದ್ರಿ ನೀವು.
ಗಮನ.
ಹೇಳ್ರಿ ಅಜ್ಜ.
ಈಗ ಈಗ ಕುಂತ ಇರ್ತಾನೆ ಇಲ್ಲ.
ನಮ್ಮ ತಂಗಿ
ಹಾಂ
ಅದಾಳಂತೇಳಿ ಇವರು ಇಷ್ಟು ಜೀವಂತ ಮಾಡಕತ್ತಾರಪ್ಪ.
ಹ್ಞೂ ರೀ ಅಜ್ಜ.
ಇವ್ರ ಮ್ಯಾಗ ಬಹಳ ಕಣ್ಣು, ಇವ್ರನ್ನ ನಡಿಬಾರ್ದು,
ಹಾಂ
ಬೇರೆ ತೆಗಿಬೇಕಂತೇಳಿ ಮಾಡಿದ್ದದ.
ಆಯ್ತಜ್ಜ, ನಿನ್ನ ಮುಂದೆ ಏನು ಹೋಗ್ತಾರೆ ಅವರು?
ನಮ್ಮ ತಂಗಿ ಅದಾಳ, ಆಕೆಯ ಆಶೀರ್ವಾದದಿಂದ ಅದು ಒಂದು ಸ್ವಲ್ಪ ಕಾಲಿಗೆ ಸೆಕಾಗಿ ಅದು
ಹಾಂ, ಏನು? ಹ್ಞೂ ಹ್ಞೂ ಆಯ್ತು.
ಹ್ಞೂ.
ಏನಾಗೋದಿಲ್ಲ, ಆ ಥರ ಮಾಡ್ಕೊರಿ.
ಹ್ಞೂ
ಹಾಂ.
ದೊಡ್ಡ ಹೊಡೆದ ಏ ಮತ್ತೆ ಹೆಬ್ಬಳ್ಳಿ ದೊಡ್ಡ ಲಾಲ್ ಸವಲಿ ಆಕಿ ಅಣ್ಣನ್ಲಿಂದ ಮತ್ತಿಟ
ಹಾಂ.
ಅವ್ರ ಪಕ್ಕಡ ಇಲ್ಲ.
ಮೆರಿಬೇಕು.
ಆಗಲಿ.
ಆಗದ ಅದು ಮಾತ್ರ ಗ್ಯಾರಂಟಿನ ಅವರು.
ಇವ್ರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ರೀ ಅಜ್ಜ.
ಏನಾಗುದಿಲ್ಲ,
ಹ್ಞೂ
ಹಾಂ ರೀ ಅಜ್ಜ.
ಎಲ್ಲಾದ್ರೂ ನಾ ಕಿತ್ತು ಹಾಕ್ತೀನಿ.
ಆಗ್ಲಿ ರೀ ಅಜ್ಜರ.
ಆಗಲಿ.
ನಾಳೆ ಅಮಾಸಿ, ನಾಳೆ ನಿನ್ನ ಮನಿಗೆ ಬರ್ತಾನ ಅಜ್ಜ.
ಆಗ್ಲಿ ರಜರ್, ಬರ್ಲಿ ರಜರ್, ಕರ್ಕೊಂಬರ್ರಿ.
ಹ್ಞೂ
ಕರ್ಕೊಂಡು.
ಅಮಾಸಿ ಒಂದು ನನ್ನ ದರ್ಗಾ ಹತ್ತ,
ಹ್ಞೂ ರಜರ್, ಬರ್ತೇವೆ ರಜರ್.
ಆಗಲಿ.
ಅದು ನನಗೆ ಬಿಟ್ಟದ್ದ. ನಾನು ದರ್ಗಾದಂದ ಪತ್ರಿ ಹರಿದು ತಗೊಂಬಾರಪ್ಪ ನಾಳೆ ಅಮಾಸಿ ಬರುವಾಗ.
ಹ್ಞೂ ರೀ.
ಆಗಲಿ.
ಆಗ್ಲಿ ರಜರ್, ಅಷ್ಟೇ.
ಆ ಪತ್ರೆ ಹರಿದ
ಅಲ್ಲೇ ಹೇಳ್ತಾರೆ
ಹಾಂ.
ಹ್ಞೂ ರಜರ್.
ಹೇಳ್ತಾರೆ
ಕುಡೀನಿ.
ಆಗಲಿ.
ಆಗಲಿ.
ಅಲ್ಲ ಹೇಳಿ
Sugar, B P, fits,
ಆಗಲಿ.
ಹಾಂ ರೀ.
heart ಇದಿಷ್ಟು ನನ್ನ ನನ್ನ ಪತ್ರಿ ತಗೊಂಡ್ರೆ ಇದನ್ನಿಷ್ಟು ಕಳು ವಚನ ಐತಿ ನಂದು,
ಹಾಂ.
ಆಗಲಿ ರೀ.
ಆಗಲಿ.
ಕೊಡ್ತಾರ ಅಲ್ಲಿ ದರಗದ.
ಆಗಲಿ.
ನಂಬಿಕೊಂಡು ಹೋರಿ.
ಆಗಲಿ.
ಅಷ್ಟೇ.
ಕುಂದ್ರಿ.
ಸಂಕನೂರು ಬರ್ರಿ.
ಶಂಕನೂರು ಬಾರ ಭಯ. ಹ್ಞೂ ಹ್ಞೂ
ಎಲ್ಲ ಆಸ್ತಿ ಪಾಸ್ತಿ ಎಲ್ಲ ಕಸ್ಕೊಂಡ ಇವನು ಜೋಗೋಣ ಮಾಡಿ ಬೈಲಿಗೆ ನಿಂದ್ರಸ್ಯಾರಪ್ಪ.
ಹ್ಞೂ ಹೌದನ್ರಿ?
ಮನೆ ಕೊಟ್ಟಿಲ್ವಲ್ಲ.
ಈಗ ಏನು ಮಾತಾಡಬೇಡ, ನಕ್ಕೊಂತ ಆಗಲೇ ಮಾ ನಕ್ಕೊಂತ ಮಾತಾಡೋ ಅಜ್ಜ ಆಶೀರ್ವಾದ.
ಏ ಹುಚ್ಚ, ನೀ ಬಂದ ನಾನು ಬೆನ್ನಿಗೆ ಬಿದ್ದಿ,
ಹಾ ಅಂತ ಕೊಡ್ತಾರ ಅದ್ರ ಬಿಡ.
ಗಟ್ಟೂರ್ ಜಾಗಕ್ಕೆ ಬಂದಿದ್ದು, ಹೆದರ್ಬೇಡ.
ಅಜ್ಜನಿಂದ ಅದಿ ಅಂತ ಅಜ್ಜ ನಿನ್ನಿಂದ ಅದಾನ.
ನನ್ನ ತಲೆ ಮ್ಯಾಗ ಬಂತದ ಭಾರ,
ಹ್ಮ್ ಹೊತ್ಕೊಂಡ್ರ ಅವ್ರು ಈಗ.
ಅದನ್ನ ನಾನು ನೋಡ್ಕೊಂತೇನೆ.
ಹ್ಮ್
ಅಮಾಸಿ ಬಾ,
ಹ್ಞೂ.
ಹ್ಮ್
ಅಜ್ಜಾರ ಏನ್ ಹೇಳ್ಯಾರ ಉತ್ತಾರ, ಆ ಉತ್ತಾರ ತಗೊಂಡ್ ಬಾ.
ಹ್ಞೂ. ಹ್ಞೂ.
ಒಂದ್ ಕಾಯಿ ಹೊಲಕ್ಕ, ಒಂದ್ ಕಾಯಿ ಮನಿಗೆ ಹೋಯ್.
ಹ್ಞೂ. ಅವ್ರು ಸಂಶಯ ಪಡ್ತಾರೆ ಹೋದ್ರೆ.
ಸಂಶಯ ಪಡಲ್ಲಂಗ ಹೋಗ್ಬೇಕು, ರಾತ್ರಿ ಹೋಗ್ಬೇಕು.
ಆಯ್ತು.
ನನಗ ಅದನ್ನ ನೆವ ಅದನ್ನ
ಹ್ಞೂ.
ಯಾಕೆ ಹೋಗ್ಬೇಡ,
ಹೇಳಕ್ ಹೋಗ್ಬೇಡ್ರಿ.
ಹ್ಞೂ.
ನಿನ್ನ ಧೈರ್ಯ ಯಾವಾಗ ಹೋಗಿದ್ದೀವಿ ನೋಡೋಣಂತ.
ಹ್ಞೂ. ಹ್ಞೂ.
ಮನೆಗನ ಕಟ್ಟು.
ಹ್ಞೂ.
ಹತ್ತ
ಹ್ಞೂ.
ಅದು ಯಾಕೆ ನಿನ್ನ ಆಸ್ತಿ ನಿನ್ನ ಪಾಲಿಗೆ ಬರುದಿಲ್ಲ ನಾನು ನೋಡ್ತೀನಿ. ನಂಬಕ್ಕ, ದುಡ್ಕೋಬೇಕ.
ಆಯಿತು.
ನೆಂಬದಣ.
ಆಯ್ತು. ಹ್ಞೂ.
ಇದನ್ನ ತೆಪ್ಪಿಗೆ ಹಾಕಿ ಅಲ್ಲ,
ಹ್ಞೂ. ಹ್ಞೂ.
ಇದನ್ನ ಹಾಕಿಂದ
ಹ್ಞೂ.
ಎಷ್ಟು ದಿವಸ ಏನ್ ಮಾಡಿಯೋ ಗೊತ್ತಿಲ್ಲ ನನಗ.
ಹ್ಮ್
ಇನ್ ನಾ ಹೇಳಿಂದ
ಹ್ಞೂ.
ಒಂದು ರಥ ಇದ್ದಂಗದ.
ಹ್ಞೂ.
ನಿನ್ನ ಆಸ್ತಿ ಬಿಟ್ಟು ಕೊಡ್ತೀವಪ್ಪ, ನಿನ್ನ ಆಸ್ತಿ ನೀ ತಗೋ ಅನ್ನೋ ಮಟನು ಪಜ್ಜರ್ ನಮ್ಮ ತಪ್ಪಂಗಿಲ್ಲ.
ಆಯ್ತು ರೀ.
ಮಾಡ್ತೀರಾ?
ಹ್ಞೂ.
ಸ್ವಲ್ಪ ತಗೊಂಡು ಹೋಗು.
ತಗೋ.
ಮ್ಯಾಗ ಹಾಕ್ಯಾರ ನೋಡ್ರಿ ಇವ್ರು.
ಹ್ಞೂ.
ಕಷ್ಟ ಕಷ್ಟಪಡು, ಕೆಲಸ ಆಗತ್ತೆ ನಿಂದು.
ಹ್ಞೂ. ಹ್ಞೂ.
ಕಷ್ಟಪಡು.
ನನ್ನ ಕಾಲು ನಡೀತವ್ರಿ.
ಎಲ್ಲದೂ ಹೋಗತ್ತ.